ಸೊ ನಿಮಗೆ ನನ್ನ ನೋಡಿದಾಗ ಅನ್ಸುತ್ತೆ ನಾನು ಯಾವುದೋ ಒಂದು ಕೆಫೆಲ್ ಏನೋ ಇದ್ದೀನಿ ಅಂತ. ಸೊ ಯೂಶ್ವಲಿ ಏನು ಅಂದರೆ ಒಂದು ಗ್ಯಾರೇಜ್ ಅಂದರೆ ನಮ್ಮೆಲ್ಲದೊಂದು ಕಾನ್ಸೆಪ್ಟ್ ಏನು ಅಂದರೆ ತುಂಬ ಕಂಜೆಸ್ಟೆಡ್ ಆಗಿರುತ್ತೆ, ತುಂಬ ಅಲ್ಲಲ್ಲೇ ಎಲ್ಲನೂ ಬಿದ್ದಿರುತ್ತವೆ, ತುಂಬ ಮಸಿ ಆಗಿರ್ಬೋದು, ಗ್ರೀಸ್ ಆಗಿರ್ಬೋದು, ಇವೆಲ್ಲ ಇರುತ್ತೆ ಅಂತ. ಬಟ್ ನಾನು ಇವತ್ತೊಂದು ಗ್ಯಾರೇಜಲ್ಲಿ ಇದ್ದೀನಿ. ಅಫ್ಕೋರ್ಸ್ ನೀವು ಇದನ್ನ ನಂಬಲೇಬೇಕು, ಯಾಕಂದ್ರೆ ನಾನು ಹೇಳಿದ್ರು ನಿಮಗೆ ನಂಬಿಕೆ ಬರಲ್ಲ. ಬಟ್ ನಾನು ಆ್ಯಕ್ಚುಲಿ ಇರೋದು Vintage Motorhead ಅನ್ನೋಂಥ ಒಂದು ಗ್ಯಾರೇಜಲ್ಲಿ. ಇಲ್ಲಿ ನಿಮಗೆ specially in doctors of Royal Enfield ಅಂತ ಅವ್ರು ಹಾಕಿದ್ದಾರೆ. ಅಂದರೆ ರಾಯಲ್ ಎನ್ಫೀಲ್ಡ್ನ ಬೈಕ್ಗಳನ್ನ ಮಾತ್ರ ಅವ್ರು ರೆಡಿ ಮಾಡೋದು ಆ್ಯಂಡ್ ಅದಕ್ಕೆ ತುಂಬ ಸ್ಪೆಷಲೈಸ್ ಆಗಿರುವಂಥ ಜನ ಅಂತ ಹೇಳ್ಬೋದು. ಬಟ್ ಅದಕ್ಕಿಂತ ತುಂಬ ಹೈಲೈಟ್ ಆಗಿರುವಂಥ ವಿಷಯ ಅಂದರೆ ಈ ಒಂದು ಗ್ಯಾರೇಜ್. ನಾನು ಆ್ಯಕ್ಚುಲಿ ಈ ರೀತಿ ಗ್ಯಾರೇಜಲ್ಲೂ ನೋಡಿರಲಿಲ್ಲ. ಆ್ಯಂಡ್ ಇದರ ಒಂದು ಅಟ್ಮಾಸ್ಫಿಯರ್ ಆಗಿರ್ಬೋದು ಆ್ಯಂಡ್ ಇದರ ಒಂದು ಇದು ಬಿಲ್ಡ್ ಮಾಡಿರುವಂಥ ರೀತಿ ಆಗಿರ್ಬೋದು, ಇವೆಲ್ಲನೂ ಕೂಡ ತುಂಬಾ ಸ್ಪೆಷಲ್ ಆಗಿದೆ. ಸೊ ಹಾಗಾದ್ರೆ ಬನ್ನಿ ಈ ವಿಡಿಯೋದಲ್ಲಿ ಈ ಗ್ಯಾರೇಜಲ್ಲಿ ಏನೇನಿದೆ ಆ್ಯಂಡ್ ಇದು ಯಾಕೆ ಈ ರೀತಿ ಕಾನ್ಸೆಪ್ಟ್ ಎಲ್ಲ ಅವ್ರು ಅದನ್ನ ಬಿಲ್ಡ್ ಮಾಡಿದಾರೆ ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾನು ಆವಾಗಲೇ ಹೇಳ್ದಂಗೆ ಇದು ನಮ್ಮ ಗ್ಯಾರೇಜ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದಕ್ಕೆ ತುಂಬಾನೇ ಡಿಫ್ರೆಂಟ್ ಆಗಿದೆ. ಮೇನ್ ಆಗಿರೋ ವಿಷಯ ಏನಂದ್ರೆ ಇದು ನಮ್ಮ ಬಿದಿರು ಅಂತ ಏನು ಹೇಳ್ತೀವಿ ಅದರಲ್ಲಿ ಬಿಲ್ಡ್ ಮಾಡಿರೋದು. ಸೊ ನೀವೆಲ್ಲ ನೋಡ್ಬೋದು ಹೇಗಿದೆ ಅಂತ. ಆ್ಯಂಡ್ ಸಾಧಾರಣ ಇರುವಂತಹ ಒಂದು ಗ್ಯಾರೇಜಿನ ಸ್ಪೇಸ್ಗಿಂತನೂ ತುಂಬ ದೊಡ್ಡದಾಗಿದೆ. ಆ್ಯಂಡ್ ಒಳಗಡೆ ನಮಗೆ ಒಂದು ಸ್ವಲ್ಪ ಒಂದು ಜೀಪ್ ಎಲ್ಲ ಇಟ್ಟಿದ್ದಾರೆ ಆ್ಯಂಡ್ ಅಲ್ಲಲ್ಲಿ ಬೈಕ್ನೆಲ್ಲ ನಿಲ್ಲಿಸಿದ್ದಾರೆ. ಆ್ಯಂಡ್ ಇದು ಆ್ಯಕ್ಚುಲಿ ನೋಡ್ಬೋದು ಇಲ್ಲಿ ಬಾಳೆ ಗಿಡ ಆಗಿರ್ಬೋದು ಅಥವಾ ಬೇರೆ ಎಲ್ಲ ಗಿಡಗಳನ್ನ ಆಮೇಲೆ ಪಕ್ಷಿಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಬ್ಯಾಂಗ್ಳೂರಲ್ಲಿ ಈ ರೀತಿಯಾದಂಥ ಒಂದು ಗ್ಯಾರೇಜ್ ನಿಮಗೆ ಪಕ್ಕ ಎಲ್ಲೂ ನೋಡೋಕೆ ಸಿಗಲ್ಲ. ಸೊ ಇದನ್ನ ನೀವು ನೋಡಬೇಕು ಅಂದ್ರೆ ಅಥವಾ ವಿಸಿಟ್ ಮಾಡಬೇಕು ಅಂದ್ರೆ ಖಂಡಿತ ಕೋರಮಂಗಲ ಫಸ್ಟ್ ಬ್ಲಾಕಲ್ಲಿ ಇರುವಂತಹ ಜಕ್ಕಸಂದ್ರ ಎಕ್ಸ್ಟೆನ್ಷನ್ಗೆ ಬಂದ್ರೆ ಸಾಕು, ನಿಮಗೆ ಇದನ್ನ ನೋಡ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಇವರು ಸ್ಪೆಷಲೈಸ್ ಆಗಿರೋದು ರಾಯಲ್ ಎನ್ಫೀಲ್ಡ್ನ ಬೈಕ್ಗಳನ್ನ ರಿಪೇರ್ ಮಾಡೋದಕ್ಕೆ, ಸರ್ವಿಸ್ ಮಾಡೋದಕ್ಕೆ. ಆ್ಯಂಡ್ ಮೇಯ್ನ್ ಆಗಿರುವಂಥ ಒಂದು ವಿಷಯ ಏನು ಅಂದರೆ ಇಲ್ಲಿ ಫ್ಯೂಚರಲ್ಲಿ ನೀವು ಇಲ್ಲಿ ನೋಡ್ಬೋದು ಈ ಒಂದು ಅಟ್ಮಾಸ್ಫಿಯರ್ ನೋಡಿದ್ರೆ ನಾನು ಆವಾಗಲೇ ಹೇಳ್ದಂಗೆ ಕೆಫೆ ನೋಡ್ದಂಗೆ ಆಗುತ್ತೆ. ಸೊ ಈ ಫ್ಯೂಚರಲ್ಲಿ ಇಲ್ಲಿ ಕೆಫೆನೂ ಕೂಡ ಅವ್ರು ತರುವಂಥ ಒಂದು ಪ್ಲಾನ್ ಅಲ್ಲಿ ಇದೆ. ಅಂದ್ರೆ ಟೀ ಆಗಿರ್ಬೋದು, ಕಾಫಿ ಆಗಿರ್ಬೋದು. ಸೊ ನೀವೇನಾದ್ರೂ ಬೈಕ್ನ ತಗೊಬಂದು ಅವರು ರಿಪೇರ್ ಮಾಡ್ತಿರುವಾಗ ನಿಮಗೆ ಕೂರಕ್ಕೆ ಏನಾದ್ರು ಬೇಜಾರಾದ್ರೆ ಒಂದು ಕಾಫಿ ಟೀ ಎಲ್ಲ ಕುಟ್ಕೊಂಡು ನಿಮ್ಮ ಬೈಕ್ನ ರಿಪೇರ್ ಮಾಡೋದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ನೋಡ್ಬೋದು. ಈಗ ಈ ವಿಡಿಯೋಗೆ ಇದರ ಓನರ್ಸ್ ಆಗಿರುವಂತಹ ಇಬ್ರು ಬ್ರದರ್ಸ್ನ ಕರೆಯೋಣ. ಆಕ್ಚುಲಿ ಇದು ಅಣ್ಣ ತಮ್ಮ ಸ್ಟಾರ್ಟ್ ಮಾಡಿರುವಂತ ಒಂದು ರೆಸ್ಟೋ ಕೆಫೆ ಗ್ಯಾರೇಜ್ ಅಂತ ಬೇಕಾದ್ರೆ ಹೇಳ್ಬೋದು. ಸೊ ಅವ್ರ ಹತ್ರನೇ ಕೇಳೋಣ ಅವ್ರಿಗೆ ಈ ರೀತಿ ಕಾನ್ಸೆಪ್ಟ್ ಎಲ್ಲಿಂದ ಬಂತು, ಹೇಗೆ ಸ್ಟಾರ್ಟ್ ಮಾಡಿದ್ರಂತ. So welcome to the video Vinay ಮತ್ತೆ ವಿವೇಕ್. Hi Hi.
hi.
So ಇವರೇ ಈ ಒಂದು ಗ್ಯಾರೇಜಿನ ಮಾಸ್ಟರ್ ಮೈಂಡ್ಸ್ ಅಂತ. ಫಸ್ಟ್ ನಾನು ಕೇಳಬೇಕು ಅಂತಿರೋದು, ಈ ಕಾನ್ಸೆಪ್ಟ್ ನಿಮಗೆ ಎಲ್ಲಿಂದ ಬಂತು?
ಸೊ ಇದು ನಮಗೆ ಪ್ಯಾಷನ್ ಇಂದ ಸ್ಟಾರ್ಟ್ ಆಗಿದ್ದು. ರಾಯಲ್ ಎನ್ಫೀಲ್ಡ್ ಅಂದ್ರೆ ಚಿಕ್ಕ ವಯಸ್ಸಿಂದಾನೇ ನಮಗೆ ತುಂಬಾ ತುಂಬಾ ಇಷ್ಟ ಆಯ್ತು. ಸೊ ಓಲ್ಡ್ ವೆಹಿಕಲ್ಸ್ ಕಲೆಕ್ಟ್ ಮಾಡ್ತಾ, ಒಂದೊಂದೇ ಕಲೆಕ್ಟ್ ಮಾಡ್ತಾ ಕಲೆಕ್ಟ್ ಮಾಡ್ತಾ ಸ್ಲೋಲಿ ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ ನಾವು. ಸೊ ನಾವು ಸ್ಪೆಸಿಫಿಕ್ ಆಗಿ ಓನ್ಲಿ ರಾಯಲ್ ಎನ್ಫೀಲ್ಡ್ ಮೇಲೆ ಯಾಕೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂದ್ರೆ, ರಾಯಲ್ ಎನ್ಫೀಲ್ಡ್ ಅಂದ್ರೆ ನಮಗೆ ಚಿಕ್ಕ ವಯಸ್ಸಿಂದಾನೇ ಹುಚ್ಚದು.
ತುಂಬಾ ಇಷ್ಟ. ಓಕೆ
ಸೊ ಹಳೆ ಗಾಡಿ ಫಸ್ಟ್ ಆ ಗಾಡಿ ಓಡಿಸೋದ್ರಿಂದ ನಾವು ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಸ್ಲೋಲಿ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬೆಳೆದು ನಮಗೆ ಅದರಲ್ಲೇ ನಾವು ನಮ್ ಸ್ಟಾರ್ಟ್ ಮಾಡಿದ್ದೀವಿ ವರ್ಕ್ಶಾಪ್ ನ.
ಸ್ಟಾರ್ಟ್ ಮಾಡಿರೋದು. ಬಟ್ ಈ ರೀತಿ ಗ್ಯಾರೇಜ್ ಅಂದ್ರೆ ಇದೇ ರೀತಿ ಇರಬೇಕು, ಈ ಒಂದು ಕಾನ್ಸೆಪ್ಟಿಗೆ ಏನು ಇನ್ಸ್ಪಿರೇಷನ್?
ಸೊ ಈಕೋ ಫ್ರೆಂಡ್ಲಿ ಆಗಿರ್ಬೇಕಂತ ನಾವು ಯೋಚನೆ ಮಾಡಿದ್ವಿ.
ಓಕೆ
ಸೊ ಆದ್ರಿಂದ ನಾವು ಬ್ಯಾಂಬೂ ಇಂದಾನೆ ಫುಲ್ ಕಂಪ್ಲೀಟ್ ಆಗಿ ಕನ್ಸ್ಟ್ರಕ್ಟ್ ಮಾಡಿದ್ವಿ. ಸೊ ಅದೇ, ಸೊ ಯೂನಿಕ್ ಆಗಿರೋಣ ಅಂತ, ಸ್ವಲ್ಪ ಕಂಪೇರ್ ಮಾಡಿದ್ರೆ ಬೇರೆ ಗ್ಯಾರೇಜಸ್ಗೂ ನಮ್ ಗ್ಯಾರೇಜ್ಗೂ ಸ್ವಲ್ಪ ಯೂನಿಕ್ ಎಂಬಿಯನ್ಸ್ ಇರ್ಲಿ ಅಂತ ಹೇಳ್ಬಿಟ್ಟು ಇದನ್ನ ಸೆಟ್ ಮಾಡಿರೋದು.
ಓಕೆ, ಇದು ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು ನೀವು ಇಲ್ಲಿ?
ಇದು 2017 ಅಲ್ಲಿ ಸ್ಟಾರ್ಟ್ ಮಾಡಿರೋದು.
Okay
So we almost completed very close to 7.5, 8 years ಈಗ.
ಓಕೆ, ಹೇಗಿದೆ ರೆಸ್ಪಾನ್ಸ್ ಎಲ್ಲ ಜನರಿಂದ?
Yeah, it is very good because almost 7.5 years ಇಂದ it's just a word of mouth. So customers ಇಂದ ಅವ್ರ friends, so it is related like that. It's build a relationship ಈಗ. So it is very good. So we are also busy, customer also very happy. ಎಲ್ಲರೂ ಸಂತೋಷ ಆಗಿದ್ದಾರೆ ಈಗ.
End of the day ನಾವು ಮೇನ್ ಫೋಕಸ್ ಮಾಡೋದು ಗಾಡಿ, ನಮ್ ಗಾಡಿ ತರ ನಾವು ಸರ್ವಿಸ್ ಮಾಡ್ಕೊಡ್ತೀವಿ.
ಹೌದೌದು.
ಸೊ ಅವ್ರು ಹ್ಯಾಪಿ ಇದ್ರೆ ನಾವು ಹ್ಯಾಪಿ. ಸೊ ಕಂಪ್ಲೀಟ್ ಆಗಿ ಜೆನ್ಯೂನ್ ಪಾರ್ಟ್ಸ್ ಯೂಸ್ ಮಾಡ್ಬಿಟ್ಟು ನಾವು as best we can do ನಾವು ಸರ್ವಿಸ್ ಮಾಡ್ಕೊಡ್ತೀವಿ ಕಸ್ಟಮರ್ಸ್ಗೆ.
ಅಂಡ್ ಫ್ಯೂಚರ್ ಅಲ್ಲಿ ನೀವು ಹೇಳಿದ್ರಿ ಇಲ್ಲಿ ಕೆಫೆ ಎಲ್ಲ ಸ್ಟಾರ್ಟ್ ಮಾಡೋ ಪ್ಲಾನ್ ಇದೆ ಅಂತ, ಸೊ ಅದು ಹೇಗೆ?
ಹೌದೌದು ಹೌದು. ಸೊ ಕಸ್ಟಮರ್ಸ್ ಬರ್ಬೋದು, ಡೈರೆಕ್ಟ್ ವಾಕಿನ್ ಬರ್ಬೋದು, ಜಸ್ಟ್ ಬೆವರೇಜಸ್ ಇರುತ್ತೆ.
ಓಕೆ,
ಸೊ ಯೂಶಲಿ ಇದಕ್ಕೆ ಮುಂಚೆ ನಮ್ದು ಆಕ್ಚುಲಿ ರೆಸ್ಟೋರೆಂಟ್ ಇತ್ತು, ಅದನ್ನ ಕ್ಲೋಸ್ ಮಾಡಿ ನಾವು ಇದನ್ನ ಗರಾಜ್ ಕನ್ವರ್ಟ್ ಮಾಡ್ಬಿಟ್ವಿ.
ಗ್ಯಾರೇಜ್ ಆಗಿ ಮಾಡಿರೋದು.
ಸೊ ಮೇನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಗರಾಜ್ ಕೆಫೆ ಇರ್ಬೇಕಂತ ಇರೋದು. So basic coffee, tea, small small beverages ಸಿಗ್ಬೋದು ನಿಮಗೆ.
ಓಕೆ, ಸಣ್ಣ ಸಣ್ಣ ಸ್ನಾಕ್ಸ್ ಎಲ್ಲ ಇರ್ಬೋದು.
ಸ್ನಾಕ್ಸ್ ಇರುತ್ತೆ, ಹೌದು.
ಸೊ ಹಂಗೆಲ್ಲ ಇದ್ದಾಗ ತುಂಬಾ ಚೆನ್ನಾಗಿರುತ್ತಲ್ಲ. ಅಂದ್ರೆ ಈಗ ಹೊರಗಡೆಯಿಂದ ಬಂದು ಈಗ ಅವ್ರು ಬೈಕ್ ಕೊಟ್ಟು ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಎಲ್ಲ ಆಗುತ್ತೆ ಅಂದ್ರೆ.
ಹೌದು, ಕಸ್ಟಮರ್ ಇಲ್ಲಿ ಕುತ್ಕೊಂಡು ಅವ್ರ ಗಾಡಿ ಕೊಟ್ಟು ಇಲ್ಲಿ ಕೆಲಸನೂ ಮಾಡ್ಬೋದು. ಫ್ರೀ ವೈಫೈ ಕೊಡ್ತೀವಿ ಅವ್ರಿಗೆ. ಆಮೇಲೆ ಕೆಲಸ ನಡೆಯುವಾಗ ಇಲ್ಲೇ ಕುತ್ಕೊಂಡು ಅವರು ನೋಡ್ಬೋದು ಕೆಲಸನ, ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಹೌದೌದು, ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಹೇಗಿದೆ ಅಂತ.
ಅವ್ರಿಗೂ ನಾವು ಕಲ್ಸ್ಕೊಡ್ತೀವಿ ಕಸ್ಟಮರ್ಸ್ಗೆ ಬೇಸಿಕ್.
ಹೌದು.
ಇವಾಗ ಎಕ್ಸಾಂಪಲ್ ರೈಡ್ಸ್ ಹೋಗ್ತಾರೆ, ಕ್ಲಚ್ ಕೇಬಲ್ ಕಟ್ ಆಗ್ಬಿಡುತ್ತೆ, ಥ್ರಾಟಲ್ ಕೇಬಲ್ ಕಟ್ ಆಗ್ಬಿಡುತ್ತೆ, ಫ್ಯೂಸಸ್ ಹೋಗ್ಬಿಡುತ್ತೆ. ಸೊ ಅಂತ ವಿಷಯದಲ್ಲಿ ನಾವು ಅವ್ರಿಗೆ ಎಜುಕೇಟ್ ಮಾಡ್ತೀವಿ ಅವ್ರಿಗೆ.
ಓಕೆ, ಅಂದ್ರೆ ನಾವಾಗೆ ಹಿಂಗ್ ಸರಿ ಮಾಡ್ಬೋದು ಅಂತ.
ಎಜುಕೇಟ್ ಮಾಡಿ, ಹೌದು.
Yes,
okay.
So most of the times ಈ ತರ ರೈಡ್ ಅಲ್ಲಿ ಆಗ್ಬಿಟ್ರೆ ಎಲ್ಲರೂ ಪ್ಯಾನಿಕ್ ಆಗ್ಬಿಡ್ತಾರೆ, ಅಕ್ಕಪಕ್ಕದಲ್ಲಿ ಗ್ಯಾರೇಜ್ ಸಿಗಲ್ಲ. ಸೊ ಆದ್ರಿಂದ ನಾವೇನ್ ಮಾಡ್ತೀವಿ ಅವಾಗ ಬೇಸಿಕ್ ನಾಲೆಜ್ ಅವ್ರಿಗೆ ಎಜುಕೇಟ್ ಮಾಡ್ತೀವಿ. ಸೊ ಆದ್ರಿಂದ ತುಂಬಾ ಜನಕ್ಕೆ ಯೂಸ್ ಆಗಿದೆ ಅದು. ನೈಟ್ 1 o'clock, 2 o'clock ಗಾಡಿ ಬ್ರೇಕ್ ಡೌನ್ ಆಗುತ್ತೆ, ಆ ಟೈಮಲ್ಲಿ ಏನು ಸಿಗಲ್ಲ ಅವ್ರಿಗೆ.
ಓ,
ಸೊ ಈ ಬೇಸಿಕ್ ನಾಲೆಜ್ ಕೊಟ್ರೆ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ.
ನಂಗನ್ಸುತ್ತೆ ಕಸ್ಟಮರ್ಸಿಗೂ ಈ ಒಂದು ನೀವು ಕೆಫೆ ಎಲ್ಲ ತಂದ್ರೆ ಅಂತೂ ಡಿಫ್ರೆಂಟ್ ಆಗಿರೋ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಬ್ಯಾಂಗ್ಳೂರಲ್ಲೂ ಎಲ್ಲೂ ಇಲ್ಲ ಅಲ್ಲ ಈ ರೀತಿ ಗ್ಯಾರೇಜ್ ಒಳಗಡೆ ಈ ತರ ಎಲ್ಲೂ ಇಲ್ಲ.
ಹೌದೌದು, ಇಲ್ಲ ಇಲ್ಲ, ಈ ತರ ಎಲ್ಲೋ ಇಲ್ಲ. ತುಂಬಾ ಜನ ಕಸ್ಟಮರ್ಸ್ ಬಂದ್ಬಿಟ್ಟು ಅವ್ರ ಗಾಡಿನ ಅವರೇ ಬಿಚ್ಚಿದ್ದಾರೆ.
ಓಕೆ, ಹೌದು ಹೌದು.
ಸೊ ಪ್ಯಾಷನ್ ಇರುತ್ತಲ್ವಾ, ಅವ್ರ ಗಾಡಿನ ಅವರೇ ಬಿಚ್ಬಿಟ್ಟು ಅವರೇ ಕೆಲಸ ಮಾಡಿದ್ದಾರೆ.
ವಿಡಿಯೋಗೆ ಬಂದಿದ್ದಕ್ಕೆ thank you. And ನಾವು ಇಲ್ಲಿ Shoot ಮಾಡೋದಕ್ಕೊಂದು
you welcome.
Thank you very much.
Opportunity ಕೊಡೋದಕ್ಕೆ ತುಂಬಾ thank you.
Thank you very much.
Always welcome.
So ಇದಿಷ್ಟು ನಮ್ಮ ಈ ಒಂದು ವಿಂಟೇಜ್ ಮೋಟಾರ್ ಹೆಡ್ ಈ ಒಂದು ಗ್ಯಾರೇಜ್ ಬಗ್ಗೆ. ಸೊ ನಿಮ್ಗೆ ಏನಾದ್ರೂ ನಿಮ್ಮ ಒಂದು ರಾಯಲ್ ಎನ್ಫೀಲ್ಡ್ ನ ರೆಡಿ ಮಾಡಬೇಕು ಅಂತಿದ್ರೆ, ಅದ್ರ ಇರೋ ಒಂದು ಸರ್ವಿಸ್ ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಿದ್ರೆ ಖಂಡಿತ ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಅಂಡ್ ನಂಬರ್ ಮತ್ತೆ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohan Das signing off.